ಸುಧಾರಕರು, ಕರುನಾಡ ಸುಧಾರಕರು, ಭಜನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು, ಕರುನಾಡ ಸುಧಾರಕರು.
ಸರ್, ಇವತ್ತು ಕರುನಾಡ ಸುಧಾರಕರು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಸಂತೋಷ ಇದೆ, ಹೆಮ್ಮೆ ಅನ್ನಿಸ್ತಾ ಇದೆ. ಈ ಥರದ ಒಂದು ಕಾರ್ಯಕ್ರಮದ ಪರಿಕಲ್ಪನೆ ಏನಿದೆ ಅಲ್ಲ, ಅದೇ ತುಂಬ ನವೀನ, ನೂತನ, ವಿಶೇಷ. ಇದನ್ನು ಇದರ ಆಯೋಜಕರಿಗೆ ನಾನು ನಿಜಕ್ಕೂ ಧನ್ಯವಾದಗಳನ್ನು ಹೇಳ್ತೀನಿ, ಹಾಗೆ ಹಾಗೆಯೇ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹ್ಮ್.
ನಿಜಕ್ಕೂ ಇದು ತುಂಬ ಅತ್ಯದ್ಭುತ ಒಂದು ಪರಿಕಲ್ಪನೆ. ಹೋಗ್ತಿರ್ಬೇಕಾದ್ರೇ ಆ ಒಂದು ಎಲ್ಲ ವಿವರಗಳನ್ನು ಏನಿದೆ ಅಲ್ಲ, ಏನು ಕೊಟ್ಟಿದ್ದೀರಲ್ಲ, ನಿಜಕ್ಕೂ ಅದು ಮೈಯೆಲ್ಲ ರೋಮಾಂಚನ ಆಗತ್ತೆ, ಅಷ್ಟು ಚೆನ್ನಾಗಿದೆ.
ಆಯ್ತು. ಹ್ಮ್.
ಒಳಗಡೆ ಹಂಸಲೇಖ ಅವರ ಸಂಗೀತ ಕಾರ್ಯಕ್ರಮ ನಿಜಕ್ಕೂ ಬಹಳ ಸಂತೋಷ ಆಯ್ತಮ್ಮ, ಒಳ್ಳೇದಾಗಲಿ.
ಹಾ ಸರ್, ಇವಾಗ ಕನ್ನಡ ಎಲ್ಲೋ ಬಳಕೆ ಕಮ್ಮಿ ಆಗ್ತಾ ಇದೆ ಅನ್ನೋ ಮಾತು ಕೂಡ ಇದೆ. ಅಂಡ್ ನಮ್ಮ ಕನ್ನಡನ ಇನ್ನ ಉತ್ತಮ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ಅಂದ್ರೆ ಒಂದ್ ಎರಡ್ ಸಜೆಷನ್.
ನೀವು ಪ್ರಯತ್ನ ಪಡ್ತಾ ಇದ್ದೀರಲ್ಲ, ನಾನು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ.
ಹಾ, ಬಟ್ ಎಲ್ಲೋ ಕೆಲವು ಅಂದ್ರೆ ಇಬ್ಬರಿಂದ ಅದು ಸ- ಆಗುತ್ತೆ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಾ ಇದೆ ಕರ್ನಾಟಕದಲ್ಲಿ ಕನ್ನಡ ಅನ್ನೋ ಮಾತಿದೆ.
ಅದು ಮಾತಿದೆ, ಆದರೆ ನಾವುಗಳೇ ಪ್ರಯತ್ನ ಪಡ್ತಾ ಇರಬೇಕು. ನಮ್ಮ ಭಾಷೆ ಮುಖಾಂತರ ಅಥವಾ ನಮ್ಮ ಕೆಲಸಗಳ ಮುಖಾಂತರ ಜನಗಳಿಗೆ ನಮ್ಮ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಪ್ರೀತಿ ಹುಟ್ಟಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಪ್ರಯತ್ನ ಪಡಬೇಕು.
ಹ್ಮ್.
ಆ ಒಂದು ಪ್ರಯತ್ನದಲ್ಲಿ ಈ ಇವತ್ತಿನ ಪ್ರಯತ್ನ ಕೂಡ ಒಂದಾಗಿದೆ.
ಸರ್, ಲಾಸ್ಟ್ ಆಗಿ ಇವತ್ತು ನವೆಂಬರ್ ಅಲ್ಲಿ ಇದೀವಿ ನಾವು. ಮೊನ್ನೆ ಮೊನ್ನೆ ಅಷ್ಟೇ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ವಿ. ನಮ್ಮ ಕರುನಾಡಿಗೆ ಎಪ್ಪತ್ತು ವರ್ಷ ಆಗಿದೆ, ಹೇಗನ್ಸುತ್ತೆ?
ಸಂತೋಷ, ಹೆಮ್ಮೆ, ಜೊತೆಗೆ ಇನ್ನೂ ಸಾಕಷ್ಟು ಕೆಲಸಗಳು ಆಗಬೇಕು. ಕೇವಲ ವರ್ಷಗಳು ದಾಟಿದ್ರೆ ಪ್ರಯೋಜನ ಇಲ್ಲ. ಆ ವರ್ಷಗಳಲ್ಲಿ ನಾವು ಏನು ಮಾಡಿದ್ದೀವಿ, ಎಷ್ಟು ಮುಂದೆ ಬಂದಿದ್ದೀವಿ, ಎಷ್ಟು ಪ್ರಗತಿ ಕಂಡು ಕಂಡಿದ್ದೀವಿ ಅನ್ನೋದು ತುಂಬ ಮುಖ್ಯ. ಹಾಗಾಗಿ ಇನ್ನೂ ಸಾಕಷ್ಟು ಕೆಲಸಗಳು ಆಗಬೇಕಾಗಿದೆ, ಸಾಕಷ್ಟು ಕೆಲಸಗಳು ಆಗಿವೆ, ಆಗಿರೋದಕ್ಕೆ ತುಂಬ ಸಂತೋಷ. ಇನ್ನೂ ಆಗಬೇಕು, ಅದಕ್ಕೆ ಶುಭಾಶಯಗಳು.
Yes sir, thank you so much sir.